ಕಾರ್ತೀಕ ಮಾಸ ಪ್ರಾರಂಭ ಆಗತಕ್ಕಂಥದ್ದೇ ದೀಪಾವಳಿಯಿಂದ, ಬಲಿಪಾಡ್ಯಮಿಯಿಂದ. ಕಾರ್ತೀಕ ಮಾಸದ ಪ್ರಾರಂಭದ ದಿವಸ, ಬಲಿಪಾಡ್ಯಮ ದಿವಸ ಅಭ್ಯಂಜನ ಸ್ನಾನ, ಅದನ್ನು ಸೂರ್ಯೋದಯಕ್ಕೆ ಪೂರ್ವದಲ್ಲಿಯೇ ಮಾಡತಕ್ಕಂತಹ ಸ್ನಾನ ಏನಿದೆ ಅದಕ್ಕೆ ವಿಶೇಷವಾದ ಫಲವನ್ನು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಕಾರ್ತೀಕ ಮಾಸದ ಪ್ರಾರಂಭದ ದಿನದಿಂದ ಅಮಾವಾಸ್ಯೆಯವರೆಗೂ ಕೂಡ ಪ್ರತಿನಿತ್ಯವೂ ಕೂಡ ನಾವು ಮಾಡತಕ್ಕಂತಹ ಸ್ನಾನ ಏನಿದೆ ಅದನ್ನು ತೀರ್ಥ ಸ್ನಾನವಾಗಿ ನಾವು ಪರಿವರ್ತನೆ ಮಾಡಿಕೊಳ್ಳಬೇಕಾಗತ್ತೆ. ಹೇಗೆ ಅಂದರೆ ಸೂರ್ಯೋದಯಕ್ಕೆ ಪೂರ್ವದಲ್ಲಿಯೇ, ಅಂದರೆ ಸೂರ್ಯ ಹುಟ್ಟುವುದಕ್ಕೆ ಮೊದಲೇ ನಾವು ಸ್ನಾನವನ್ನು ಮಾಡತಕ್ಕಂಥದ್ದು. ಆ ಸ್ನಾನಕ್ಕೆ ಗಂಗೆಯನ್ನು ಆವಾಹಿಸಿ, ಅಂದರೆ ಯಾವ ರೀತಿ ಆವಾಹಿಸತಕ್ಕಂಥದ್ದು, ಪ್ರತಿಯೊಂದು ಗಂಗೆಯಲ್ಲೂ ಗಂಗೇಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅನ್ನತಕ್ಕಂತಹ ಮಂತ್ರವನ್ನು, ಶ್ಲೋಕವನ್ನು ಹೇಳಿಕೊಂಡು ಆ ಸ್ನಾನವನ್ನು ನಾವು ಮಾಡಿದಾಗ ಎಲ್ಲ ಸ್ನಾನವೂ ಕೂಡ ತೀರ್ಥ ಸ್ನಾನವಾಗುತ್ತೆ ಅಂತೇಳಿ ಹೇಳಿದ್ದಾರೆ.